ರಾಜಿ, ಒಂಚೂರು ರಟ್ಟೆ ಹಿಡ್ಕೊ ಬರ್ಲಿ, ಇಲ್ಲಿ ಎದ್ದು ಕುಂದಿರ್ತಾನೆ. ಮಕ್ಕಂದ್ ಮಕ್ಕಂದು ಬೆನ್ನು ಕಾವೇರ್ತಂಗೆ ಆಗ್ಬಿಟ್ಟತಿ, ಮತ್ತೆ ಬೆವ್ರುಗಳು ಕಿತ್ರ ಕಷ್ಟ ಆಕತಿ.
ಹ್ಞೂ ಸರಿ, ಎದ್ದಾಳ್ರಿ ಹಂಗೆ ಸೊಕಾಸ, ನಾ ಹಿಡ್ಕೊಂಡಿರ್ತಾನೆ, ಮತ್ತು ನೀವು ಒಬ್ಬರ ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾಂ, ಸಾಕು ಸಾಕು. ಡಾಕ್ಟ್ರ್ ಏನಂದ್ರು, ಯಾವಾಗ ಡಿಸ್ಚಾರ್ಜ್ ಮಾಡ್ತೇವೆ ಅಂದ್ರು ಕೇಳಿದ್ರೇನ?
ಅಯ್ಯ ಸುಮ್ಮನಿರಿ, ನಿಮ್ಮ ಕುಟಾಗ ಒಂದು ಡಿಸ್ಚಾರ್ಜ್ ಒಂದು ಡಿಸ್ಚಾರ್ಜ್ ಏನು ಡಿಸ್ಚಾರ್ಜ್ ಮಾಡಿದ್ರೆ ಸೀದಾ ಮನೆಗೆ ಬರ್ತೀರೇನು? ಇಲ್ಲರ ಆದ್ರೆ ನಾಲ್ಕು ದಿವಸ ನಿಮ್ಮ ಜೊತೆಗಾರ ಇರ್ಬೋದು, ಒಟ್ಟು ಯೋಗಕ್ಷೇಮರ ನೋಡ್ಬೋದು, ಒಟ್ಟು ಬೇಕು ಇದ್ದು ಬೇಡದ್ದು ಎಲ್ಲ ತಿನ್ನಿಸಿರ ತಿನ್ನಿಸ್ಬೋದು ಮನ್ಸಿಗೆ ಬಂದದ್ದು. ಹಾಂ, ಈ ಡಿಸ್ಚಾರ್ಜ್ ಮಾಡಿದ್ರೆ ಸೀದಾ ಮತ್ತೆ ಜೈಲಿಗೆ ಕರ್ಕೊಂಡು ಹೋಗಾರ, ಅಲ್ಲಿ ಹೋಗಿ ಏನು ಮಾಡ್ತೀರಿ? ಸುಮ್ಮನಿರ್ರಿ. ಹಾಂ, ಅವ್ರು ಮಾಡ್ತೇವೆ ಅಂದ್ರೆ ನನಗಿನ್ನೂ ಅಲ್ಲಿ ನೋವು ಐತಿ ಇಲ್ಲಿ ನೋವು ಐತಿ ಅಂತೇಳಿ ದವಾಖಾನೆಗ ಇರ್ರಿ ಸುಮ್ಮನೆ.
ಅಲ್ಲಲ್ಲಿ ಅದು ಒಂಚೂರು ಡಿಸ್ಚಾರ್ಜ್ ಯಾವಾಗ ಮಾಡ್ತಾರಂತ ಕೇಳಿದ್ರ ಅದ್ರ ಹಿಂದಿನ ದಿವಸನ ಅಂದ್ರೆ ಇವತ್ತು ನಾಳ್ದಾಗ ಆದ್ರೆ ಇವತ್ತು ಹೋಗಿ ಒಟ್ಟು ಇವ್ರ ಮನ್ಯಾಗ ಮಾತಾಡ್ಯಾರ ಬರ್ಬೇಕತ್ತು ಅಂತ ಕರ್ಕೊಂಡು ಹೋಗಿ ನನ್ನ ಅಲ್ಲಿಗೆ.
ಎಲ್ಲಿಗೆ ಯಾರ ಮನೆಗೆ ಹೋಗ್ಬೇಕೀಗ? ಏನು ಹರ್ಕತ್ತೈತಿ? ತಣ್ಣಗಿರ್ರಿ, ಮೊದ್ಲ ನಿಮ್ಗೆ ಆರಾಮಿಲ್ಲ. ಯಾರು ನಾನು ಅನ್ನೋರು ಬಂದಲ್ಲ ನೋಡಾಕ ಅವ್ರ ಮನೆ ಹೊಕ್ಕನಿ ಇವ್ರ ಮನೆ ಹೊಕ್ಕನಿ ಅಂತ. ಅದೇ ಅದಕ್ಕೀಗ ಅವ್ರ ಮನೆ ಇವ್ರ ಮನೆ ಎಲ್ಲ ಸವಾಸ.
ಅಲ್ಲಲ್ಲಿ ಮಂದಿಗೇನು ಗೊತ್ತೇನು ನಮ್ಮ ಕಳ್ಬಳ್ಳಾರಿಗೆ? ಹಾಂ, ನನಗೆ ಆರಾಮಿಲ್ಲ ದವಾಖಾನೆಗೆ ಅಡ್ಮಿಟ್ ಮಾಡ್ಯಾರ ಅನ್ನೋದು ಏನಾರ ಅವ್ರಿಗೆ ಕನಸು ಬಿದ್ದಿರ್ತೈತಿ. ಅವ್ರು ಬಂದಲ್ಲ ಇವ್ರು ಬಂದಿಲ್ಲ ಅಂದ್ರೆ ಗಟ್ಟೋಳಕ್ ನೀನು. ನಾನು ಯಾರು ನಮ್ಮ ರಿಲೇಷನ್ ಮನೆಗೆ ಅಲ್ಲ ಹೊಂಟ್ರದು, ಹಂಗ ನನ್ನ ಪರಿಚಯದಾರ ಒಬ್ರ ಮನೆಗೆ ಹೋಗ್ಬೇಕತ್ತು. ಒಟ್ಟು ಕರ್ಕೊಂಡು ಹೋಗಿ ಏನು ಪಟ್ಟಣ ಹೋಗಿ ಒಂದು ಆಟೋ ತಂದ್ಬಿಡು, ಮತ್ತು ಹೊಳ್ಳಿ ಬಂದು ದವಾಖಾನೆಗೆ ಇದ್ರಕತಿ.
ಅಪ್ಪ, ಅದು ಹಂಗೆ ಹೋಗಕ್ಕೆ ಬರಲ್ಲ, ಪರ್ಮಿಷನ್ ತಗೋಬೇಕಾಕತಿ ಮತ್ತು ಪೊಲೀಸ್ರದ್ದು. ಇಲ್ಲಾಂದ್ರೆ ಯಾಕಂದ್ರೆ ಅವರು ಇದ್ರ ಮೇಲೇನ ಇಲ್ಲಿ ದವಾಖಾನೆಗೆ ಅದೀಯಲ್ಲ ನೀನು, ಅದಕ್ಕೆ ಅವ್ರು ಹೇಳ್ಯಾರ ಎಲ್ಲಿ ಹೊರಗೆ ಕಳ್ಸಕ್ಕೆ ಬರಲ್ರಿ ಅಂತಂದು. ಮತ್ತು ನಾ ಕೇಳ್ಕೊಂಬರ್ಲೇನ?
ನೀನಾ? ನೀ ಬ್ಯಾಡ ಬಿಡಪ್ಪ, ನೀವು ಹೋದೆ ಅಂದ್ರೆ ಸುಮ್ಮನೆ ಎಡ ಹುಡುಗಕ್ಕಿದೆ ತಗ, ಏನು ಮಾತಾಡ್ತಿ ಏನು ಬಿಡ್ತಿ ತಿಳಿಯಂಗಿಲ್ಲ ಬಿಡಂಗಿಲ್ಲ. ಆಕೆ ನಿಮ್ಮವ್ವ ಹೋಗಿ ಕೇಳ್ಕೊಂಬರ್ತಾಳ ಬಿಡು, ಇರ್ಲಿ. ನೀನು ಯಾರ್ದೇನೋ ನೋಡಪ್ಪ, ಅದು ಫೋನು ಬಂದ ಬರ್ತೈತೆ ಅವಾಗಿಂತ ನೀನು ನೋಡಿದ್ರೆ ಕಟ್ ಮಾಡಿಟ್ಟೆ ಇಡ್ತಿದ್ದಿ. ನೋಡು ನೋಡುವ ಮಾತಾಡು, ಏನಾಗತ್ತಲ್ಲ, ಆರಾಮದಂತಗ ನಾನು, ಏನು ಹೆದರ್ಬೇಡ.
ಅದು ನನ್ನ ಫ್ರೆಂಡಿನ ಫೋನಪ್ಪ ಅದು. ಇರ್ಲಿ ಬಿಡಪ್ಪ, ನಾ ಎಲ್ಲ ಆಮೇಲೆ ಹಚ್ಚಿ ಮಾತಾಡ್ತೇನೆ ಅಂತ.
ಇರ್ಲಿ ತಗ, ಏನಾಗಲ್ಲ, ಹೋಗಿ ಹೊರಗೆ ಹೋಗಿ ಹಚ್ಚಿ ಮಾತಾಡೋಗಿ, ಏನು ಅರ್ಜೆಂಟ್ ಐತೆ ಏನ, ಹೋಗು.
ಹಾಂ ಸರಿಯಪ್ಪ. ಅಪ್ಪ, ನನಗೆ ಆಶೀರ್ವಾದ ಮಾಡಪ್ಪ.
ಅಯ್ಯ ಇರ್ಲಿ ಹೇಳಪ್ಪ, ಈಗ ಯಾಕ ಈಗೆಂತ ಆಶೀರ್ವಾದ? ಏನು ಎಕ್ಸಾಮ್ಗಿರ ಹೊಂಟಲ್ಲ, ಯಾವ್ದಾರ ಊರು ಕೇರಿಗಿರ ಹೊಂಟಲ್ಲ, ಇರ್ಲಿ ಹೇಳು, ನನ್ನ ಆಶೀರ್ವಾದ ನಿನಗೆ ಯಾವಾಗ್ಲೂ ಇರ್ತೈತಿ. ಹ್ಞೂ ಸರಿ, ಎದ್ದ ಏನು ಅರ್ಜೆಂಟ್ ಐತಿ ಹೋಗಿ ಮಾತಾಡೋಗಿ ನಿಮ್ಮ ಗೆಳೆಯನ ಜೊತೆಗೆ.
ಇರ್ಲಿ ಹೇಳ್ಪ, ಹಂಗಳದ ಕರೆಯೋದು ಮಾಡಿದ್ರೆ ಏನದ ಅರ್ಥ? ನಿಮ್ಮ ಪರಮಾದನಲ್ಲ ಈಗ. ನಾನಾಟ ಮತ್ತು ಗಡನ ಡಿಸ್ಚಾರ್ಜ್ ಮಾಡಿದ್ರ ಸುಮ್ಮನೆ ಅಲ್ಲಿ ಕರ್ಕೊಂಡು ಹೋಕಾರ ಅಂತಂದು ಬೇಡ ಅಂದೆ. ಆರಾಮದಂತಾಗ ನಿಮ್ಮಪ್ಪ, ನೀನು ಚಿಂತೆ ಮಾಡಕ್ ಹೋಗ್ಬೇಡ. ಹ್ಞೂ, ಅಳದ ಪಳದೆಲ್ಲ ಮಾಡಕ್ ಹೋಗ್ಬೇಡಪ್ಪ. ಹೇಳು, ಎದ್ದು ಹೋಗು, ಒಟ್ಟು ಏನಾರ ತಿಂದು ಚಾ ಕುಡ್ದು ಬಾ ಹೋಗು.
ಹ್ಞೂ ಸರಿ ತಗೊಳವ.
ಇದೇನಲ್ಲ ಅಂತಕ್ಕ ಸಾಲೆ ನೋಡಿದ್ರೆ ಯಾರು ಇಲ್ಲ, ನಮಗೆ ನೋಡಿದ್ರೆ ಬರಕ್ ಹೇಳಿ ಅವ್ರ ಟೀಚರ್ ಆರಾಮ್ ನಿದ್ದೆ ಮಾಡ್ಬಿಡಕತ್ತಾರ ಏನು? ನಮಸ್ಕಾರ ಮೇಡಮ್. ನಮಸ್ತೆ ನಮಸ್ತೆ, ಬನ್ನಿ ಕುತ್ಕೊಳ್ಳಿ. ಅಂದಂಗೆ ನೀವು ಯಾರ ಪೇರೆಂಟ್ಸು ಗೊತ್ತಾಗ್ಲಿಲ್ಲ. ನಾನು ಕೊಟ್ರೆ ಇವರು ಸಮೂಹ ಅದನಲ್ರಿ, ಹಾಂ ಸಮರ್ಥ ಅವ್ರು ಅವ್ರಿ ಇವರು. ಓ ಹೌದಾ, ಹಾಂ ಬನ್ನಿ ಕುತ್ಕೊಳ್ಳಿ. ಅವ್ರ ಮಾರ್ಕ್ಸ್ ಕಾರ್ಡ್ ತೋರಿಸ್ತೇನೆ ನಿಮಗೆ, ಅದಕ್ಕೋಸ್ಕರ ಕರೆ ಕಳಿಸಿದೆ. ನೀವು ನೋಡಿದ್ರೆ ಎಷ್ಟು ಲೇಟಾಗಿ ಬಂದ್ರಿ, ಇನ್ನೊಂದು ಸ್ವಲ್ಪ ತಡ ಆಗಿದ್ರೆ ನಾನು ಮನೆಗೆ ಹೋಗ್ಬಿಡ್ತಿದ್ದೆ ಇವತ್ತು. ಮಾರ್ಕ್ಸ್ ಕಾರ್ಡೆಲ್ಲ ಏನು ಬೇಡ್ರಿ, ನಮಗೇನು ಅಷ್ಟಕ್ಕೊಂದ್ರಾಗ ಬಗೆಹರಿಯೋದಿಲ್ಲ. ಹಂಗೆ ಹೇಳ್ಬಿಡ್ರಿ ಹೆಂಗೆ ಓದ್ತವು ಹೆಂಗೆಲ್ಲ ಹುಡುಗರು ಅನ್ನೋದು ಕೇಳ್ಕೊಂಡು ಹೋಗ್ತೇವೆ. ಮತ್ತು ಹುಡುಗರು ಬಿಡಕ್ಕೆ ತಯಾರಿಲ್ರಿ, ಬಾ ಬಾ ಅಂತ ಗಂಟೆ ಬಿದ್ದವು. ನಮ್ದು ನೋಡಿದ್ರೆ ಒಟ್ಟು ಕೆಲಸ ಇತ್ರಿ, ದವಾಖಾನ್ಯಾಗ ಒಬ್ರಿಗೆ ಆರಾಮಿದ್ದಿಲ್ಲ ನೋಡಕ್ಕಂತ ಹೋಗಿದ್ವಿ, ಹಂಗಾಗಿ ತಡ ಆಗ್ಬಿಡ್ತ್ರಿ ನಮ್ದು ಬರೋದು, ಇಲ್ಲಾಂದ್ರೆ ಇಟಕ್ಗೆ ಬಂದು ಹೋಗ್ಬಿಡ್ತಿದ್ವಿ. ಅಂದಂಗೆ ನಿಮ್ಮ ಮಕ್ಳಿಗೆ ಏನು ಉಪಯೋಗ ಇಲ್ರಿ ಮೇಡಮರ. ಹ್ಞೂ ಹ್ಞೂ ಏನೊಂದು ಗೊತ್ತಿಲ್ಲ ನೋಡ್ರಿ ಅವ್ರಿಗೆ. ನಾನು ಒಂದು ಕೇಳಿದ್ರೆ ತಾವ ಒಂದು ಹೇಳ್ತಾರ, ನಾನು ಹೌದು ಅಂದ್ರೆ ಅವ್ರು ಅಲ್ಲ ಅಂತಾರೆ. ಬರೀ ಉಲ್ಟಾ ನೋಡ್ರಿ, ಮನ್ಯಾಗ ಓದೋದು ಬರೆಯೋದು ಮಾಡ್ತಾರ ಇಲ್ರಿ ಅವರು. ಸ್ವಲ್ಪ ನೀವು ಲಕ್ಷ ಕೊಡ್ಬೇಕ್ರಿ. ಹೌದೇನ್ರಿ? ಇಲ್ರಿ, ಮನ್ಯಾಗ ಅವ್ನು ಚಲೋ ತಂಗಿ ಓದ್ತಿರ್ತಾನ. ಹ್ಞೂ ಯಾವಾಗ ನೋಡಿದ್ರೆ ಬುಕ್ಕ ತಕ್ಕಂದ ಕುಂತಿರ್ತಾನ. ಹ್ಞೂ ಒಟ್ಟ ಮತ್ತೆ ಆಟಕ್ಕೆ ಸಹಿತ ಹೋಗಂಗಿಲ್ಲ ಜಾಸ್ತಿ, ಹಂಗಾಗಿ ಚಲೋ ಬರ್ದಿರ್ಬೇಕು ಅನಿಸ್ತತ್ರಿ ಒಂದು ಪರೀಕ್ಷೆನ. ಹ್ಞೂ ಹ್ಞೂ ಏನು ಚೆನ್ನಾಗಿ ಬರ್ದಿಲ್ರಿ ಒಂದು ಪರೀಕ್ಷೆನ. ಇದೇನೋ ಕಿರು ಪರೀಕ್ಷೆ ನಡೆದೋಯ್ತು, ನಾಳೆ ವಾರ್ಷಿಕ ಪರೀಕ್ಷೆ ಬರ್ತದಲ್ಲ, ಅದಕ್ಕಾದ್ರೆ ಸ್ವಲ್ಪ ಚೆನ್ನಾಗಿ ಓದಕ್ಕೆ ಹೇಳ್ರಿ. ಮನೆಯಲ್ಲಿ ಬರೀ ಬುಕ್ ತಕೊಂಡ್ ಕುಂದಿರ್ತಾರ ಅಂದ್ರೆ ನೀವು ಟಿವಿ ಹಚ್ಕೊಂಡ್ ಮುಂದೆ ಕುಂದಿರ್ತೀರಿ, ಅವ್ರು ಬುಕ್ ತಕೊಂಡ ಟಿವಿ ನೋಡ್ಕೋತ ಅದು ಏನು ಓದ್ತಾರ ಏನು ಯಾರಿಗೆ ಗೊತ್ತಾಗ್ಬೇಕು. ಅದಕ್ಕೆ ನೀವು ಮಕ್ಕಳ ಕಡೆ ಸ್ವಲ್ಪ ಜವಾಬ್ದಾರಿ ಕೊಡ್ರಿ. ನೀವು ಹಿಂಗೆ ಲಕ್ಷ್ಯ ಮಾಡಿದ್ರೆ ನಾಳೆ ನಿಮ್ಮ ಮಕ್ಕಳು ಫೇಲ್ ಆಗಿಬಿಡ್ತಾರೆ ನೋಡ್ರಿ. ಅದಲ್ದ ಮೊನ್ನೆ ನಮ್ಮ ಇಂಗ್ಲೀಷ್ ಟೀಚರು ಟೇಬಲ್ಸ್ ಹೇಳಪ್ಪ ಅಂತ ಹೇಳಾರ, ಹೇಳ್ಬೇಕ ಬೇಡ್ರಿವ. ಇವ ಏನಂತ dining table, study table, tennis table ಈ ಥರ ಟೇಬಲ್ಸ್ ಹೆಸರು ಹೇಳ್ತಾ ಇದಾನ. ಹಿಂಗೆ ಹೇಳಿದ್ರೆ ಯಾವಾಗ ಕಲಿಯೋದ್ರಿ ಮಕ್ಕಳು? ಯಾಕ್ರಿ ಅವು ಸರಿ ಇಲ್ಲನ್ರಿ? ಏ ಹಂಗಂದ್ರೆ ಏನ್ರಿ ಅವು? ಮತ್ತೆ ಊಟದ ಟೇಬಲ್ ಅಂತೆ, ಓದೋ ಟೇಬಲ್ ಅಂತೆ, ಮತ್ತೆ ಆಡ್ತಾರಲ್ಲ ಅದು ಟೆನ್ನಿಸ್ ಆ ಟೇಬಲ್ ಅಂತೆ, ಹಾಗೆಲ್ಲ ಹೇಳಿದಾರೆ. ಹಿಂಗೆ ಹೇಳಿದ್ರೆ ಮಕ್ಕಳು ಹೆಂಗೆ ಓದಿಸ್ಬೇಕು ಅವ್ರ ಟೀಚರ್ಸು? ನಾನು ಓದ್ಸಲ್ಲ ಮೇಡಮ್, ನೀವೇ ಇಂಗ್ಲೀಷ್ ಪಾಠ ತಗೊಳ್ರಿ ಅವ್ರಿಗೆ ಅಂತ ಹೇಳಿ ಅವರು ನಾಲ್ಕು ದಿನ ರಜೆನ ಮಾಡೋರ್ಗು ಹೋಗ್ಬಿಟ್ಟಿದ್ದಾರೆ. ಅಯ್ಯ ಕರೆಕ್ಟಾಗಿ ಹೇಳ್ಯಾರಲ್ರಿ ಮೇಡಮರ. ಮತ್ತೆ ಉಣ್ಣೋದ್ರ ಟೇಬಲ್ ಮೇಲೆ ಕುಂತ ಉಣ್ಣೋದಲ್ಲೇನ್ರಿ, ಅದಕ್ಕೆ ಹೇಳ್ಯಾರ ಅವರು. ಕರೆಕ್ಟ್ ಐತ್ ಬಿಡ್ರಿ, ನೀವೇ ಎಲ್ಲರ ನೆನ್ಪು ಹರೀರ ನಾ ನೋಡ್ರಿ. ಇಲ್ಲಮ್ಮ ತಪ್ಪದು, ಇಂಗ್ಲೀಷ್ ಟೀಚರ್ ಟೇಬಲ್ಸ್ ಹೇಳಂದಾರ ಅಂದ್ರೆ ಇವರು ಮಗ್ಗಿಗಳು ಹೇಳ್ಬೇಕ ಬೇಡ. ಕನ್ನಡದಲ್ಲಿ ಹೇಳ್ತಿರಲ್ಲ ಎರಡು ಒಂದ್ಲ ಎರಡು, ಎರಡು ಎರಡ ನಾಲ್ಕು ಅಂತ, ಆ ಥರ ಇಂಗ್ಲೀಷಲ್ಲಿ ಮಗ್ಗಿಗಳಿರ್ತವೆ. Two one za two, two two za four, ಆ ಥರ ಅವನ್ನ ಹೇಳಕ್ಕೆ ಅವ್ರು ಹೇಳಿದ್ದಾರೆ. ಹೇಳ್ಕೊಟ್ಟದ್ದನ್ನು ಕಲ್ತು ಹೇಳಕ್ಕಾಗಲ್ಲ ಅಂದ್ರೆ ಏನು ಮಾಡೋದು ನೋಡಿ. ನಾಳೆ ಫೇಲ್ ಆದ್ರೆ ನೀವು ಮಾತ್ರ ನನ್ನ ಮೇಲೆ ಏನೋ ಹೇಳಂಗಿಲ್ಲ, ಅಪೋದ ನಿಮಗೆ ಬಿಟ್ಟಿದ್ದದು. ಹೌದೇನ್ರಿ, ಹಂಗೆಲ್ಲ ಇರ್ತವೇನ? ನಮಗೇನೋ ಗೊತ್ತಾಗಂಗಿಲ್ಲರಿಪ್ಪ ಅಷ್ಟಕ್ಕೊಂದು. ನೀವೇ ಹೆಂಗಾರ ತಿದ್ದಿ ಬುದ್ಧಿ ಹೇಳ್ಬೇಕ್ರಿ ನಮ್ಮ ಮಕ್ಕಳಿಗೆ, ನೀವೇ ಚಂದ ಸಾಲಿ ಕಲಿಸ್ಬೇಕು ನೋಡ್ರಿ. ಹೇಳವಷ್ಟು ಹೇಳ್ತೇವಮ್ಮ ನಾವು ಎಲ್ಲ ಮಕ್ಕಳಿಗೆ ಹೇಳ್ಕೊಟ್ಟಂಗ. ಇವ್ರು ಕಲೀಲಿಲ್ಲ ಅಂದ್ರೆ ನಾವೇನು ಮಾಡೋಣ? ನಮ್ಮ ಕ್ಲಾಸಲ್ಲಿ ಎಷ್ಟು ಹುಡುಗರು ಟಾಪರ್ ಇದ್ದಾರೆ, ಇವ್ರು ಮಾತ್ರ ಏನು ಮಿಸ್ ಸಿಗಂಗಿಲ್ಲ ನೋಡ್ರಿ. ಬಂದು ಬೋರ್ಡ್ ಮೇಲೆ ಬರೆಯೋ ಅಂದ್ರೆ ಪೆನ್ಸಿಲ್ ಹಿಡ್ಕೊಂಡು ಕಡಬ ಹಂಗೆ ಸುಮ್ಮನೆ ನಿಲ್ತಾನೆ. ಏನ್ ಮಾಡ್ಬೇಕ್ರಿ ಹಾಗೆಲ್ಲ ಮಾಡಿದ್ರೆ? ಮೇಡಮರ ನಿಮ್ದು ತಪ್ಪಲ್ಲೇನ್ರಿ? ಬೋರ್ಡ್ ಮೇಲೆ ಬರೀ ಬಾರಪ್ಪ ಅಂತ ಕರೆದು ಕಡುಬು ಕೈ ಕೊಟ್ರೆ ಯಾವ ಹುಡುಗರು ಸುಮ್ಮನೆ ಇರ್ತಾವ್ರಿ? ತಿನ್ಕಂತ ನಿಂತದ್ದಾನ, ಅದ್ರಾಗ ಏನ್ ತಪ್ಪೈತ್ ಬಿಡ್ರಿ.
ಅಮ್ಮ ತಾಯಿ, ನಿಮಗೆ ನಿಮ್ಮ ಪಾದಕ್ಕೊಂದು ಶರಣು. ಸರಿ ತಗೊಳ್ರಿ, ನೀವೇ ಎಷ್ಟು ಕೇರ್ಲೆಸ್ ಆಗಿದ್ದೀರ ಅಂದ್ರೆ ನಿಮ್ಮ ಮಕ್ಕಳನ್ನ ಹೆಂಗೆ? ಸರಿ, ನಮಗೆ ಆದಷ್ಟು ನಾವು ತಿದ್ದ ಪ್ರಯತ್ನ ಮಾಡ್ತೀವಿ, ಕಲಿಯೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಸರಿ, ನೀವು ಹೋಗಿ ಬರ್ರಿ ಇನ್ನು. ಹ್ಞೂ ಸರಿ ತಗೊಳ್ರಿ ಮೇಡಮರ. ಅಂದಂಗೆ ನಿಮ್ಮನ್ನ ಎಲ್ಲೇ ನೋಡೇನಿ ಅನ್ಸಕತೈತಲ್ರಿ ಮೇಡಮರ. ನೀವು ಇದಕ್ಕೂ ಮುಂಚೆ ಇಲ್ಲೆಲ್ಲಾರು ಬಂದಿದ್ರೇನ್ರಿ ನಮ್ಮ ಊರ ಕಡೆಗೆ? ಹೌದಾ ಲಲಿತಕ್ಕ, ನನಗೂ ಹಂಗ ಅನ್ಸಕತೈತಿ, ಆದ್ರೆ ಎಲ್ಲಿ ಅಂತ ನೆನಪು ಬರವಲ್ದವ. ಇದೇನಪ್ಪ ಇವ್ರಿಗೆ ಏನಾರು ನೆನಪಾಯ್ತಾ ಏನ? ನಾನು ಹಿಂದಕ್ಕೊಂದ್ಸಲ ನಾನು ನನ್ನ ಫ್ರೆಂಡ್ ಇಲ್ಲಿಗೆ ಬಂದಿದ್ವಿ ಇದೇ ಊರಿಗೆನ, ಆ ಕ್ಲಾಸು ಈ ಕ್ಲಾಸ್ ನಡೆಸ್ಕೊಡ್ತೇವೆ ಅಂತ ಹೇಳಿ. ಅದೇನಾದ್ರೂ ನೆನಪಾಯ್ತಾ ಇವ್ರಿಗೆ? ಮೊದಲಿಂದ ಕಳಿಸ್ಬಿಡ್ತೇನೆ ಇವ್ರನ್ನ. ಯಾವಾಗಂತ ಏನು ನೌಕರಿ ಇರಲಿಲ್ಲ, ಏನೋ ಒಂದು ತಪ್ಪು ಕೆಲಸ ಮಾಡಿದ್ವಿ. ಇವಾಗ ಗೌರ್ಮೆಂಟ್ ಅಪಾಯಿಂಟ್ ಆಗೈತಿ, ಇವಾಗ ಯಾಕೆ ಆ ಥರ ಎಲ್ಲ ಮಾಡೋದು? ಮಕ್ಕಳಿಗೆ ಚೆನ್ನಾಗಿ ವಿದ್ಯೆ ಹೇಳ್ಕೊಡ್ತಾನೆ. ಹಾ ಮೇಡಮ್ ಅವರ, ಈಗ ನೆನಪಾತ್ ನೋಡ್ರಿ. ನೀವು ಹಿಂದಕ್ಕೊಮ್ಮೆ ನಮ್ಮೂರಿಗೆ ಬಂದಿದ್ದಿಲ್ಲ, ಅದು ಎಂಥವ ಎಂಥದ ಡ್ಯಾನ್ಸಿಂಗ್ ಕ್ಲಾಸು ಅವು ಇವು ನಡೆಸ್ಕೊಡ್ತಾನೆ, ಕಳಿಸ್ರಿ ನಿಮ್ಮ ಮಕ್ಕಳನ್ನ ಅಂತಂದು. ಹಾ ಹೌದು ನೋಡ್ರಿ, ಅವರ ನೀವು. ಹಾ ಹೌದು ಹೌದು ಲಲಿತಕ್ಕ, ಊರನ್ನೆಲ್ಲ ಕರೆದು ಚೀತು ಅಂತಂದು ಚಿಮಾರಿ ಹಾಕಿ ಕಳ್ಸಿದ್ವಲ್ಲ, ಅವರ ನೋಡಿ ಇವರು. ನನಗೂ ಈಗ ನೀ ಅಂದ ಮ್ಯಾಗ ನೆನಪಾತ ನೋಡಿಮ್ಮ. ನನಗೆ ಅವಾಗ ಗೌರ್ಮೆಂಟ್ ಏನು ನೌಕರಿ ಇರಲಿಲ್ಲ, ಹೆಂಗಾದ್ರೂ ಹೊಟ್ಟೆ ಜೀವನಕ್ಕೊಂದು ದಾರಿ ಬೇಕಲ್ಲ, ಹಾಗಾಗಿ ಅವು ಡ್ಯಾನ್ಸ್ ಕ್ಲಾಸ್ ಅವು ನಡೆಸ್ತೇನೆ ಅಂತ ಹೇಳಿ ಬಂದಿದ್ವಿ. ಆವಾಗ ಏನೋ ಒಂದು ತಪ್ಪಾಗೋಯ್ತು, ದಯವಿಟ್ಟು ಅದನ್ನೆಲ್ಲ ಕ್ಷಮಿಸಿ ಮರ್ತು ಬಿಡ್ರಿ. ನಾನು ಇಲ್ಲಿಗೆ ಹೊಸ ಅಪಾಯಿಂಟ್ ಗೌರ್ಮೆಂಟಿಗೆ ಅಪಾಯಿಂಟ್ ಆಗಿದ್ದೀನಿ. ನಿಮ್ಮ ಮಕ್ಕಳು ಚೆನ್ನಾಗಿ ವಿದ್ಯೆ ಹೇಳ್ಕೊಡ್ತೇನೆ ನಾನು, ಅಷ್ಟೇ ಮನಸ್ಸಿಟ್ಟು ಕಲಿಯಕ್ಕೆ ಹೇಳಿ ಅವ್ರಿಗೆ. ಯಾಕೆ ತಗೊಳ್ರಿ ಮೇಡಮ್ ಅವರ, ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ಕೊಂತೀರಿ? ಮನುಷ್ಯ ಅಂದ್ಮೇಲೆ ತಪ್ಪಾಕವು, ಅದನ್ನ ತಪ್ಪನ್ನ ದೊಡ್ಡದು ಮಾಡ್ಕೊಂತ ಹೋಗೋಕ್ಕಿಂತ ತಪ್ಪು ತಿದ್ದಿ ಚಲೋ ದಾರ್ಯಾಗ ಮುಂದೆ ಹೋಗೋದ ಒಂದು ಮನುಷ್ಯರ ಲಕ್ಷಣ ಅದು. ಇರ್ಲಿ ಬಿಡ್ರಿ, ಏನಾತು. ಸರಿ ತಗೊಳ್ರಿ ಮೇಡಮ್ ಅವ್ರ, ಬರನ್ರಿ ನಾವು ಇನ್ನ. ಹಾಂ ಸರಿ ತಗೊಳ್ರಿ, ಹೋಗಿ ಬರ್ರಿ. ಎಲ್ರಿಗೂ ನಮಸ್ಕಾರ. ನಾನು ಆರಾಮದನಿ, ನೀವು ಆರಾಮದಿರಿ ಅಂತ ಭಾವಿಸ್ತೇನೆ. ಎರಡು ಮೂರು ದಿವಸದಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದ್ರೆ ನನ್ನ ಮಗಳು ಬಿ ಎಮ್ ಎಸ್ ಅಡ್ಮಿಷನ್ ಆದಮೇಲೆ ಫಸ್ಟ್ ಟೈಮ್, ಅದು ಮೂರು ತಿಂಗಳು ಆದಮೇಲೆ ಫಸ್ಟ್ ಟೈಮ್ ರಜೆಕಂತ ಬಂದಿದ್ಲು. ಆಕೆ ಜೊತೆಗೆ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ಆಕೆ ಬೇಕಾದ್ದು ಏನೋ ಅಡುಗೆ ಗಿಡಿಗೆ ಏನಾರ ಮಾಡ್ಕೊಡೋಣ ಊಟಕ್ಕೆ ಅಂಥೇಳಿ ಅದ್ರಾಗ ಟೈಮ್ ಹೋಗ್ಬಿಡ್ತು. ಹಾಗಾಗಿ ನನಗೆ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಎಲ್ರಿಗೂ ಸಾರಿ ಕೇಳ್ತೇನೆ ಅದ್ರ ಸಂಬಂಧ. ಮತ್ತೇನಪ್ಪ ಅಂದ್ರೆ ಅದು ಹಾಸ್ಟೆಲ್ ಊಟ ಅವ್ರಿಗೆ ಅಷ್ಟು ಹಿಡಿಸೋಲ್ದು, ಯಾವಾಗಲೂ ಮನ್ಯಾಗ ಊಟ ಮಾಡ್ಕೊಂಡಿದ್ದಕ್ಕೆ. ಹಾಗಾಗಿ ಏನು ಬೇಕು ಬೇಡ ಒಂದು ಸ್ವಲ್ಪ ಏನೋ ಮನೆ ಅಂದ್ರೆ ಒಂಥರ ಫೀಲ ಬೇರೆ ಆಕತ್ತಲ್ಲ ಅದು. ಅದಕ್ಕೆ ಅಡುಗೆ ಮಾಡೋ ಸಂಬಂಧನ ಈ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸ್ರಿ. ವಿಡಿಯೋ ಹಾಕ್ತೀನಿ ಹಿಂಗೆ ನೆಕ್ಸ್ಟ್. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಕಮೆಂಟು ಮಾಡಿರಿ. Thank you.
ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಹಿರಿಯರಿಗೆಲ್ಲ ಸೇವಕ, ಕಿರಿಯರ ಮುಂದೆ ನಾಯಕ. ಶಮಿ, ಅಲೇ ಶಮಿ, ಸ್ವಲ್ಪ ಉಪ್ಪಿನಕಾಯಿ ಏನಾರ ತಗೊಂಬರ್ಲೆ.
ಯಪ್ಪ ಪರ್ಮ್ಯಾ, ಏನು ಕರ್ಮಲ್ಲ ಇದು? ಯಾಕಲ್ಲ ಇಷ್ಟು ತಗೊಂಡು ಕುಡಿಯೋದು ಕಲ್ತಿ ನೀನು? ನೀ ಕುಡಿದ್ಬಿಟ್ರೆ ಎಲ್ಲ ಸುದ್ದಾಗಿ ಹೋಗತ್ತೆ. ಬೇಡಪ್ಪ ಯಪ್ಪ, ಬಿಟ್ಬಿಡು ಇದನ್ನ. ಇದು ಏನು ಚಲೋ ಅಲ್ಲ, ಮನುಷ್ಯನ ಜೀವನನ ಹಾಳು ಮಾಡ್ತತಿ.
ನನ್ನ ಜೀವನ ಹಂಗೆ ಹಾಳಾಗಿ ಹಳ್ಳ ಹಿಡಿದೋಗೈತೆ ಯವ್ವ, ನೀ ಸುಮ್ಮನೆ ಏನಾಗೋದಲ್ಲ. ಏನು ಮಾಡೋದವ, ಮನ್ಸಿನ ಸಮಾಧಾನಕ್ಕೆ ಒಂದು ಸ್ವಲ್ಪ ಕುಡ್ದಾನೆ, ಭಾಳ ಕುಡ್ದಿಲ್ಲವ.
ಅಲ್ಲವ, ನಿನ್ನ ಗಂಡಗ್ ನೀನಾರ ಬುದ್ಧಿ ಹೇಳ್ಬಾರ್ದೇನ? ನೋಡು, ಅವ್ನು ಯಾ ನಮ್ನೆ ಕುಡಿಯಾಕತ್ತೇನ. ಹಿಂಗ ಆದ್ರ ಅವ್ನ ಗತಿ ಏನ ಆರೋಗ್ಯದ್ದಂತ.
ನಾ ಏನ್ ಮಾಡ್ರಿ ಅಂತೀರ? ಅವ್ರೇನ್ ಸಣ್ಣ ಹುಡುಗೇನ? ಹಾ, ಒಂದ್ ಎರಡ್ ಡೇಟ್ ಹೊಡೆದ್ ಬಿಡಿಸ್ತೇನೆ ಬಿಡ ಅನ್ನಕ ಏನಿಲ್ಲಪ್ಪ, ಎಲ್ಲ ತಿಳುವಳಿಕೆ ಐತಿ. ಆದ್ರೆ ಹಿಂಗ್ ಮಾಡಕತ್ತಾರ. ಆಕ್ ನೋಡಿದ್ರ ಮಗಳು ಎಲ್ಲಿ ಹೋಗ್ಯಾಳ ಏನ ಪತ್ತೆ ಇಲ್ಲ. ನನಗ್ ನೋಡಿದ್ರ ಜೀವದ ಜೀವ ಇಲ್ಲ, ಎಲ್ಲಿ ಹೋತ ಹುಡುಗಿ ಏನ್ ಮಾಡ್ಕ್ಯಂತ ನಾನ್ ಸಾಯಕತ್ತೇನಿ. ಇವ್ರಿಗೆ ಕುಡಿಯೋದ್ ಹತ್ತೈತಿ. ನಾನು ಎಲ್ಲಂತ ಮಾಡ್ಲಿ ಹೇಳ್ರಿ ಅತ್ತೀರ? ನೀವಂತೂ ಒಂದ್ ಚೂರು ಯಾಕ ಏನ ಮೊಮ್ಮಗಳ ಬಗ್ಗೆ ವಿಚಾರನ ಮಾಡವಲ್ರಿ.
ವಿಚಾರ ಮಾಡುವಲ್ರಿ ಅಂದ್ರ ಏನ್ ಮಾಡ್ಲಿ ನಾನು? ಆಕೆ ಹೋದೋದಲ್ಲೇನು ಬೆನ್ನ ಹತ್ಕೊಂಡು ಹೋಗಕ್ ಹೋಗ್ಲೇನ? ಹೋಗಿದ್ದಾಳ ತಗ, ಅದೇನ ಹಲ್ಲು ಹತ್ತಿದ್ ನಾಯಿ ಹೊಳ್ಳಕ್ಕೆ ತನ್ನಂಗ. ಹ್ಮ್ ಮತ್ತ ಹೋಗಿದ್ದಾಳ ಅವನ ಜೊತೆಗೇನ. ಅದಕ್ಕೆ ಆಕಿದ ಎಲ್ಲೆಲ್ಲಿ ಸುಳುವಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ರ ಏನು ಸುಮ್ಮನೆ ಮರ್ಯಾದಗೇಡು. ಆ ಮನೆ ತನಕ ಬರ್ತಾರ, ಏನಾತು ಏನಿಲ್ಲ ಅಂತಂದು ಓಣ ನಿಂತು ನಾಲ್ಕು ಮಂದಿ ನೋಡರಾಕರ. ಅದಕ್ಕೆ ಬೇಡ, ನಾವ ಹುಡುಕಿದ್ರ ತಂದು ಹೇಳೇನಿ ಲಲಿತೆ ಒಂದು ಗಂಡಗ, ಹೋಗಿ ಬಾರಪ್ಪ ಒಟ್ಟು ಅಂತಂದು. ಹ್ಞೂ ಸಣ್ಣವಾಗ ಹೋಗಿ ಬರ್ತಾನೆ ಅಂತ ಅಂದ ಅವನು ನಾಗಪ್ಪನ. ಅದಕ್ಕೆ ನೀ ಏನು ತಲೆ ಕೆಡಿಸ್ಕೊಬಿಡ್ತಾಗ, ಸಿಗ್ತಾರ ಎಲ್ಲಿ ಹೋಗಿರ್ತಾರ ಅವ್ರವ್ರ. ಅದು ಅಲ್ದ ನಿನ್ನ ಮಗಳು ನೀನು ಹತ್ತು ಬಸ್ನಾಗ ಇಟ್ಕೋಬೇಕು. ನನಗೆ ಜೋರು ಮಾಡಿದ್ರೆ ಎದಕ್ಕೆ ಬಂತ? ಆಕೆ ಹೇಳಿ ಹೇಳ್ದೆ ಹಂಗೆ ಕುಣಿಯೋದು, ಆಕೆ ಹೇಳಿ ಹೇಳ್ದೆ ಕಳ್ಸೋದು, ಆಕೆ ಊಟ ಅಂತ ಅರ್ಬಿಗೆ ಸುಮ್ಮನಿರೋದು. ಒಂದು ಕರ ಒಂದು ಕರ ಹೇಳಿದ್ದು ಈಗ ಮತ್ತೆ ನನ್ನ ಮೇಲೆ ಜೋರು ಮಾಡಕತ್ತೀಯನ? ಆಕೆ ಮುದ್ದಾಮ ಯಾರ ಕಣ್ಣಿಗೆ ಕಾಣಬಾರ್ದಂದು ಯಾರೆಲ್ಲ ಹೊತ್ತು ನೋಡ್ಕೊಂಡು ಮನೆ ಬಿಟ್ಟು ಹೋಗ್ಯಾಳ. ಅಂತಕಿನ್ನೆಲ್ಲ ಅಂತ ಹುಡ್ಕಕ್ ಹೋಗ್ತೀವಿ, ಸಿಗಬಾರ್ದು ಅಂತಂದು ಅಡಿಕೆ ಕುತ್ಕೊಂಡೆ ಅಂದ್ರೆ ಹ್ಞೂ ಅದೇನಂತಾರಲ್ಲ, ಸಣ್ಣ ಮಕ್ಕಳಾದ್ರ ತಿಳುವಳಿಕಿಲ್ಲದವು, ನಮ್ಮವ್ವ ನಮ್ಮಪ್ಪ ಬೇಕಂತಂದು ಅವತ್ತಿಗಂತ ರೋಡ್ನ್ಯಾಗ ಪಾಡ್ನ್ಯಾಗ ಅಡ್ಡಾಡ್ತಿರ್ತಾವು ಅಂತವನ್ನಾದ್ರ ಹುಡುಕ್ಬೋದು. ಇವ್ರು ಮುದ್ದಾಮ್ ಹೊಕ್ಕಂದಿರ್ತಾರ ತಾಯಿ ತಂದೆ ಕಣ್ಣಿಗೆ ಕಾಣಬಾರ್ದು ಅಂತಂದು. ಅಂತಾರ್ನೆಲ್ಲ ಹುಡ್ಕೋದಕತಿ? ಬರ್ತಾರ ಬಿಡು, ಏನಾಗೋದಿಲ್ಲ.
ಯವ್ವ, ಹೋದಕ್ಕೆ ಹೋಗಿಬಿಡ್ಲಿ, ನನಗೆ ಮಗಳ ಇಲ್ಲ ಒಬ್ಬೇಕಂತ ತಿಳ್ಕೊಂತಾನೆ. ನಾನಂತ ತಲೆಯಿಂದ ನೀರು ಹಾಕಂದು ನನ್ನ ಮಗಳೇ ಮಣ್ಣು ಕೊಟ್ಟು ಬಂದೆ ಅನ್ಕಂತ ನೋಡ್ಯವ. ನೀವು ಯಾರು ತಲೆ ಕೆಡಿಸ್ಕೊಬೇಡ್ರಿ ಆಕೆ ಬಗ್ಗೆ. ಆಕೆ ಸತ್ತು ಹೋದ್ಲ ಬೇ, ಸತ್ತು ಹೋದ್ಲು.
ರೀ ಬಿಡ್ತಾನ್ರಿ, ಯಾಕೆ ಹಂಗ್ ಮಾತಾಡ್ತೀರಿ? ಯಾಕ ನಮ್ಮ ಹೊಟ್ಟೆ ಹುಟ್ಟದ ಮಗಳಲ್ಲ ಅನ್ನಕ್ಕೆ ಹಂಗೆಲ್ಲ ಏನಾರ ಅನ್ಬೇಡಪ್ಪ. ನನ್ನ ಮಗಳು ಎಲ್ಲರ ಇದ್ರೆ ಚಂದಾಗಿ ಮನೆಗೆ ಬರ್ಲಿ ಅಂತ ನಾನ್ ಬೇಡ್ಕೊಳಕತ್ತೇನೆ ದೇವ್ರಿಗೆ. ನೀವು ನೋಡಿದ್ರೆ ಸತ್ತು ಹೋದ್ಲು ಹಂಗ ಹಿಂಗ ಅಂತ ಮಾತಾಡ್ತಿರಲ್ಲ, ನನ್ನ ಹಡದ್ ಕಾಳಿಗೆ ಎಷ್ಟು ನೋವು ಆಕತಿ.
ಸಮಾಧಾನ ಮಾಡ್ಕೆ ಅತ್ಗೆಮ್ಮ, ಸಮಾಧಾನ ಮಾಡ್ಕೇರಿ. ಏನು ಮಾಡಕ್ಕಾಕತ್ರಿ? ಹೋಗ್ಯಾಳ ಅಂದ್ರೆ ಆಕಿನ್ನೇನು ಕೈ ಕಾಲು ಕಟ್ಟಿ ಹಾಕಿ ಇಡಕ್ಕಾಕತ್ತೇನ್ರಿ ಮನ್ಯಾಗ? ಏನೋ ಓಡಾಡ್ಕೊಂಡಿರ್ತಾವ ಬಿಡತ್ಲಾಗ ಅಂದು ನೀವು ಅಲಕ್ಷ್ಯ ಮಾಡಿರಿ. ಅದಕ್ಕೆ ಹೋಗ್ಯಾಳ ಆಕಿ, ಸೀದಾ ಚಾನ್ಸ್ ತಡಿ ಅಂತೇಳಿ. ಏನು ಮಾಡಕ್ಕಾಕತ್ರಿ? ಈಗ ನಾವ ಸಮಾಧಾನ ಮಾಡ್ಕೊಂಡು ಇದ್ದು ಬಿಡೋದು ನೋಡ್ರಿ ಅಷ್ಟೆ.
ನೋಡ ಭಾಗ್ಯ ಹೆಂಗ್ ಮಾಡ್ಬಿಟ್ಲ ನನ್ನ ಮಗಳು. ಅವ್ರ ಅಪ್ಪಂತ ನಂದು ಮರ್ಯಾದೆನ ಮೂರ್ ಕಾಸಿ ಹರಾಜ್ ಹಾಕ್ಬಿಟ್ಲವ, ಹರಾಜ್ ಹಾಕ್ಬಿಟ್ಲು. ಊರಾಗ ಹೆಂಗ್ ತಲೆ ಎತ್ಕೊಂಡ್ ಅಡ್ಡಾಡದ ಭಾಗ್ಯ, ನಾವು ನಮ್ಮ ನಿದ್ದೆ ಇಲ್ದಂಗ್ ಮಾಡ್ಬಿಟ್ಲವ. ಜೀವಂತ ಹೆಣ ಆದೇವ ನಾವು, ನಿನ್ನ ಅಣ್ಣ ನಾನು.
ಥ ಬಿಡ್ತಾನ ಅದ್ಗಮ್ಮ, ಹಂಗೆಲ್ಲ ಯಾಕೆ ಮಾತಾಡ್ತೀರಿ ನೀವ? ಈ ನಮ್ನಿ ಮಾತಾಡ್ಕೊಂಡು ನಿಮ್ಮಷ್ಟೇ ನೀವ ಹಿಂಗೆ ಕುಗ್ಗಿಬಿಟ್ರೆ ಮತ್ತು ನೋಡೋರ್ ಬಂದು ಕಣ್ಣಾಗ ಹೆಂಗೆ ಇಕ್ಕಿರಿ ನೀವು? ಇನ್ನೊಟ್ಟು ಆಡ್ಕೊಳೋರ್ ಬಾಯಾಗ ವಸ್ತು ಆಗ್ಬಿಡ್ತೀರಿ ನೋಡು. ಸುಮ್ಮನಿರ್ರಿ, ಏನಾಗೋದಿಲ್ಲ. ಏನು ಯಾರು ಮಾಡ್ಲಾರ ತಪ್ಪು ಮಾಡಿಲ್ಲಕ್ಕಿ, ನೋಡೋಣಂತ ಹುಡ್ಕುಸನಂತ ಯಾರಿಗಾರ ಹೇಳಿ.
ಹ್ಮ್ ಏನು ಹುಡ್ಕಸದ ಏನವ, ಎಲ್ಲಂತ ಹುಡ್ಕದ ಏನು? ಆಕೆಯಾಗೆ ಬಂದ್ರ ಬಂದಂಗ ಮನೆಗೆ, ನಮ್ಮ ಕೈಗಂತ ಸಿಗೋದು ಕಷ್ಟ ಐತಕ್ಕಿ.
ಹಾಳಾದ್ ಈ ಕಾಯಿಗೊಂದು ಎಲ್ಲಿಂದ ಕಂಟು ಬಿದ್ದತೆ ಏನ? ಕೋಳಿಗೊಂದು ಸಕ್ಕಿ ಹಾಕಂಗಲ್ಲ ನೋಡು, ಹಂಗ ಬಂದು ಬಿಡ್ತೈತಿ. ಎಲ್ಲಿ ನೋಡ್ತೈತೆ ಏನ ಕಾಯಿಗೆ ಕಣ್ಣಿಂದ ಹಂಗ ಪುರ್ರ ಅಂತ ಬಂದ ಬಿಡ್ತೈತೆ ತಡ ಇಲ್ದನ. ಶೋ ಶೋ, ಯಾರಪ್ಪ ನೀವು? ಇಲ್ಲಿ ಯಾಕೆ ನಿಂತ್ಕೊಂಡಿರಿ? ಯಾರು ಬೇಕಿತ್ತು ನಿಮಗೆ?
ಅದು ಅಜ್ಜಿ, ಈ ಊರಿಗೆ ನಾವು ಹೊಸ್ದಾಗಿ ಬಂದೇವಿ, ಇರಾಕ ಒಂದು ಮನೆ ಬೇಕಿತ್ತು, ಅದಕ್ಕೆ ಹುಡ್ಕ್ಯಾಡಕತ್ತಿದ್ವಿ. ಇಲ್ಲಿ ಯಾವ್ರ ಮನೆ ಖಾಲಿ ಅದಾವೇನು ಅಜ್ಜಿ?
ಮನಿನಾ? ಈ ಹಳ್ಳಿ ಊರಾಗ ಯಾರು ಬಾಡಿಗೆ ಕೊಡ್ತಾರಪ್ಪ? ಹಂಗ ಒಂದಿಷ್ಟು ದಿನ ಇರ್ರಿ ಬರ್ರಿ ಅಂತಂದು ಹೇಳ್ತಿರ್ತಾರ. ಆದ್ರೆ ನಿಮಗೆ ತಕ್ಕಂಥ ಮನೆಗಳು ಯಾವ ಇಲ್ಲ ಬಿಡು ಇಲ್ಲಿ. ಅಂದಂಗೆ ಯಾವ ಊರು ನಿಮ್ದು?
ನಮ್ದು
ನಾ ಹೇಳ್ತೇನೆ ತಡಿ ಪಲ್ಲವಿ, ಯಾಕೆ ಅಷ್ಟು ಅವಸರ ಮಾಡ್ಕೊಂತಿದ್ದಿ? ಅಜ್ಜಿ, ಅದು ನಮ್ದು ಯಾವ ಊರಾದ್ರೆ ಏನು ಅಜ್ಜಿ, ಒಟ್ಟು ಇಲ್ಲಿ ಇರಾಕ ಒಂದು ಮನೆ ಆದ್ರೆ ಸಾಕು. ಈಕಿ ಟೀಚರ್ ಕೆಲಸ ಮಾಡ್ತಾಳೆ ಅಜ್ಜಿ, ನಾವು ಈಕಿ ಗಂಡ ಹೆಂಡ್ತಿ.
ಹೌದಾ? ಗಂಡ ಹೆಂಡತಿ ಅಂತೀರಿ, ಅದಕ್ಕೆ ಯಾಕೆ ಅಷ್ಟು ತಡವರ್ಸ್ದಿ ಅಪ್ಪ? ಚೆಂದಾಗಿ ಹೇಳಕ್ ಬರೋಲ್ದಲ್ಲ. ಇರ್ಲಿ ಬಿಡು. ಮತ್ತು ಬಂಧು ಬಳಗ, ತಂದೆ ತಾಯಿ ಏನು ಸಂಬಂಧಿಕರು ಯಾರಿಲ್ಲನ? ನೀವಿಬ್ಬರ ಬಂದ್ಬಿಟ್ರಲ್ಲ.
ಇಲ್ಲ ಅಜ್ಜಿ, ನಾವಿಬ್ಬರು ಅನಾಥರು, ಯಾರಿಲ್ಲ ನಮಗೆ.
ಹೌದಾ? ಅಯ್ಯ ಪಾಪ.
ಅಜ್ಜಿ ಸ್ವಲ್ಪ ಕುಡಿಯಾಕ ನೀರು ಕೊಡಜ್ಜಿ.
ಹಾಂ ತಡೆಯವ, ತಂಬರ್ತಾನೆ.
ಅಲ್ಲ, ನೀ ಅಜ್ಜಿಗೆ ಯಾಕ ನಾವು ಅನಾಥರು, ನಮಗೆ ತಾಯಿ ತಂದೆ ಯಾರಿಲ್ಲ ಅಂತ ಹಂಗೆಲ್ಲ ಯಾಕೆ ಹೇಳಿದಿ?
ಮತ್ತು ಏನು ಹೇಳೋಕ್ಕಾಕತ್ತೆ ಅವ್ರಿಗೆ? ಇಲ್ಲ ನಮಗೆಲ್ಲ ಅದಾರ, ನಾವು ಮನೆ ಬಿಟ್ಟು ಓಡಿ ಬಂದೇವಿ, ನಮ್ಮ ತಾಯಿ ತಂದೆ ಎಲ್ಲ ನಮ್ಮ ಹುಡುಕಾಕತ್ತಾರ ಅಂತ ಹಾಗೆಲ್ಲ ಹೇಳೋಕ್ಕಾಕತ್ತೇನ? ಹಂಗೆ ಹೇಳಿದ್ರೆ ಅಜ್ಜಿ ನಮ್ಮನ್ನ ಇಲ್ಲಿ ಇಟ್ಕಂದ್ರೆ ಇಟ್ಕಂತತೆ. ಹಾಂ, ಮತ್ತು ಬಂದಾರ ಇದ್ರಿಗೆ ಎಲ್ಲರಿಗೆ ಹೇಳಿ ನೀವು ನಿಮ್ಮ ಊರಿಗೆ ಹೋಗ್ರಪ್ಪ ಅಂತಂದು ಹೇಳಿ ಕಳಿಸ್ತಾಳ. ಅದಕ್ಕೆ ಹಂಗೆ ಹೇಳಿದೆ, ಏನು ಗೊತ್ತಾಗಲ್ಲ ನಿನಗೆ, ಸುಮ್ಮನಿರ, ನಾ ಹೇಳಿದ ಕಷ್ಟ ಹ್ಞೂ ಅನ್ನೋದು ಕಲಿ ನೀನು.
ಹ್ಞೂ ಸರಿ ತಗ, ನೀ ಹೇಳ್ದಂಗೆ ಕೇಳ್ತೇನೆ. ಅಂದಂಗ ಅಲ್ಲೇದಲ್ಲಿ ಯಾಕೆ ಮನೆ ಹುಡುಕ್ಬೇಕು ನಾವು? ಅಜ್ಜಿನ ಕೇಳಿದ್ರೆ ಆಗಂಗಿಲ್ಲ, ಅಜ್ಜಿ ಮನೆ ನೋಡಕ್ ದೊಡ್ಡದ ಇದ್ದಂಗೆ ಐತಿ. ನಾವಿಲ್ಲೇ ಇದ್ಬಿಡಂತಾಗ, ಇಲ್ಲಿರೋದ ಸೇಫ್ ಅನಿಸ್ತದ ನನಗೆ.
ಹ್ಞೂ, ನನ್ನ ತಲೆಗೂ ಇದೇ ಐಡಿಯಾ ಬಂದಿತ್ತು. ಅಜ್ಜಿ ಹೊರ ಬರ್ಲಿ ತಡಿ, ಕೇಳೋಣಂತ.
ಹಾಂ ತಗೊಳವ ನೀರು ಅಂದಲ್ಲ.
ಹಬ್ಬ ಸಮಾಧಾನ ಆತ್ ನೋಡಜ್ಜಿ, ನೀರು ತಣ್ಣಗವ ಅಜ್ಜಿ, ಪುಣ್ಯ ಬರಲಿ ನಿನಗ.
ಅಂದಂಗೆ ಅಜ್ಜಿ, ಮನ್ಯಾಗ ಒಬ್ಬಕ್ಕೆ ಏನಿರೋದು ಏನ ಅಜ್ಜ ಮತ್ತು ಮನ್ಯಾಗ ಯಾರು ಅದಾರ?
ಇಲ್ಲಪ್ಪ, ಯಾರು ಇಲ್ಲ ನೋಡು. ಈ ಕೋಳಿ, ಕುರಿ, ನಾಯಿ, ಕಾಮೆ ಇವ ನನ್ನ ಜೊತೆಗಾರರು, ಯಾರ್ಯಾರಿಲ್ಲ. ನಿಮ್ಮ ಅಜ್ಜಿ ಹೋಗಿ ಎಷ್ಟೋ ದಿವಸ ಆತಪ್ಪ. ಮಕ್ಕಳ ಹ್ಞೂ ಹ್ಞೂ ಹೆಂಗದಿಯವ್ವ ಅಂತ ಯಾವಾಗಾರ ವರ್ಷದಾಗ ಒಮ್ಮೆ ಎರಡು ಸಲ ಫೋನ್ ಮಾಡಿ ಕೇಳ್ತಾರ. ನನಗೆ ಅಂತಂದು ಯಾರು ಇಲ್ಲಪ್ಪ. ಹ್ಞೂ ಅವರೆಲ್ಲ ಬಂದು ನನ್ನ ಜೊತೆಗಿರೋ ಅಲ್ಲಿ ಪೇಟೆ ಊರಾಗ ಅಂತಾರ. ನನಗೆ ಈ ನಾಯಿ ಕುರಿ ಕೋಳಿ ಇವನ್ನೆಲ್ಲ ಬಿಟ್ಟಿರೋಕ್ಕಾಗಂಗಿಲ್ಲಪ್ಪ. ಅವ್ರಿರೋ ಜಾಗದಾಗ ಇವನ್ನೆಲ್ಲ ತಗೊಂಡು ಹೋಗೋಕ್ಕಾಗಂಗಿಲ್ಲ. ಅದಕ್ಕೆ ನಾವು ಒಲ್ಲೆ ಒಲ್ಲೆಪ್ಪ, ನಿಮ್ಮ ಪಾಡೆ ನೀವಿರ್ರಿ, ನನ್ನ ಪಾಡೆ ನಾನು ಇರ್ತೇನೆ. ನನ್ನ ಕೈಲಾದ ಆದಷ್ಟು ದಿವಸ ನನ್ನ ಪಾಡೆ ನಾ ಮಾಡ್ಕೊಂಡು ತಿಂತಾನೆ ಅಂತ ಹೇಳಿ ನಾವು ಒಬ್ಬಕ್ಕೆ ಅದನ್ನು ನೋಡಪ್ಪ.
ಹೌದೇನಜ್ಜಿ? ಅಜ್ಜಿ, ನಿಮ್ಮ ಮನ್ಯಾಗ ನಮಗೆ ಸ್ವಲ್ಪ ದಿವಸ ಉಳ್ಕೊಳಕ್ಕೆ ಜಾಗ ಕೊಡಜ್ಜಿ. ಅದು ಏನು ಬಾಡಿಗೆ ಅದು ನಾನು ಕಟ್ತೇನೆ. ಸುಮ್ಮನೆ ಅಲ್ಲೇದಲ್ಲಿ ಹುಡುಕ್ಯಂತ ಹೋಗೋಕ್ಕಾಗಲ್ಲ ಅಜ್ಜಿ. ಅದ್ರ ಬೇರೆ ಇವಳು ಪ್ರೆಗ್ನೆಂಟ್, ಸುಮ್ಮನೆ ಹುಡುಕ್ಯಂತ ಹೋದು ಅಡ್ಡಾಡಿ ಈಕಿಗೆ ತ್ರಾಸ ಆಕತಿ. ಅದಕ್ಕೆ ಕೇಳಿದೆ ಅಜ್ಜಿ, ನಿನ್ನ ಮನಸ್ಸಿದ್ರೆ ಕೊಡು, ಮತ್ತು ನನ್ನ ಜಬರಸ್ತಿ ಏನಿಲ್ಲ.
ಏನು ಹೋಟೆಲ್ ಅದಾಳ ನೀನು ಹೆಂಡ್ತಿ? ಅಯ್ಯೋ, ಎಂಥ ಖುಷಿ ಸುದ್ದಿ ಹೇಳಿದೆ ಅಪ್ಪ. ಇಂಥ ಟೈಮ್ನಾಗ ಹೆಚ್ಚಿಗೆ ಓಡಾಡ್ಸಬಾರ್ದಪ್ಪ, ದಣಸ್ಬಾರ್ದು ಆಕಿನ. ಹ್ಞೂ ಆಗ್ಲಿ ತಕ, ಯಾರು ಬೇಡ ಅಂತಾರ, ಇರ್ರಿ ನಮ್ಮ ಮನ್ಯಾಗ ಇರ್ರಿ, ಏನು ತೊಂದ್ರೆ ಇಲ್ಲ. ನನಗರ ಯಾರದಾರ, ಇವಾಗ ಕೋಳಿ ಜೊತೆಗೆ ನಾಯಿ ಜೊತೆಗೆ ಇರ್ತಿದ್ನೆ, ಹ್ಞೂ ನೀವು ಇರುವಂತ ನನ್ನ ಜೊತೆಗೆ ಪಟ ಅಷ್ಟ. ಅದಕ್ಕೇನಂತ ಇನ್ನು ಬಾಡಿಗೆ ಅಂತೀಯಲ್ಲ, ಅದನ್ನ ಟೈಮ್ ಸರಿ ಕೊಡ್ಬೇಕಪ್ಪ. ಯಾಕಂದ್ರೆ ನನಗೂ ಇವಕ್ಕೆ ಕಾಳು ಬ್ಯಾಳೆ ಎಲ್ಲ ತಂದು ಹಾಕ್ಬೇಕಲ್ಲ, ಅದಕ್ಕೆ. ಹ್ಞೂ ಮತ್ತಷ್ಟ ಏನಿಲ್ಲ ನೋಡಿ ಬೇರೆ.